So hi, welcome back to my YouTube channel. So ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋನ ಲೈಕ್ ಮಾಡಿ. ಇವತ್ತಿನ ಒಂದು ವಿಡಿಯೋ ವ್ಲಾಗ್ ಏನಾಗಿರುತ್ತೆ ಅಂದರೆ, ತುಂಬ ಜನಕ್ಕೆ ಇದೊಂದು ಡೌಟ್ ಇರುತ್ತೆ, ಡೌಟು ಮತ್ತು ಕನ್ಫ್ಯೂಷನ್ ಇರುತ್ತೆ, ಮತ್ತು ಸರಿಯಾಗಿ ಕ್ಲಾರಿಟಿ ಕೂಡ ಗೊತ್ತಿರಲ್ಲ ಈ ಒಂದು ವಿಚಾರದ ಬಗ್ಗೆ. ಯಾವುದು ಅಂತಂದರೆ, ಅವರ ಪ್ರೆಗ್ನೆನ್ಸಿ ಟೈಮಲ್ಲಿ ಅವರ ಹೊಟ್ಟೆ ಇರುವಂಥ ಮಗು ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅಫ್ಕೋರ್ಸ್ ನನಗೆ ಯಾವ ಮಗು ಆಗ್ಬೋದು, ಗರ್ಲ್ ಆಗ್ಬೋದಾ, ಬಾಯ್ ಆಗ್ಬೋದಾ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಬಟ್ ಅದು ಕರೆಕ್ಟಾಗಿ ಗೊತ್ತಿರಲ್ಲ, ಇದೇ ಮಗು ಇದೆ ನಮ್ಮ ಹೊಟ್ಟೆನಲ್ಲಿ ಅಂತ ಕರೆಕ್ಟಾಗಿ ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ ನಾನು ಇನ್ ಡೀಟೇಲಾಗಿ ನನಗಾದಂಥ ಎಕ್ಸ್ಪೀರಿಯೆನ್ಸು ಪ್ಲಸ್ ಯಾವುದು ನಂಬಬೇಕು ಯಾವುದು ನಂಬಾರ್ದು, ಮತ್ತು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಯಾವ ಥರ ಡಿಫ್ರೆನ್ಸ್ ಇರುತ್ತೆ ನಿಮ್ಮ ಒಂದು baby ಬಗ್ಗೆ, ಅದನ್ನು ನಿಮ್ಮ ಹತ್ರ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಇದು ನನ್ನ ಮಗಳದ್ದು ಸ್ಕ್ಯಾನಿಂಗ್ ರಿಪೋರ್ಟು ಕಂಪ್ಲೀಟಾಗಿದೆ. ನಾನು ಫಸ್ಟ್ ನನಗೆ ಪೀರಿಯಡ್ ಮಿಸ್ ಆಗಿ ನಾನು ಟೆಸ್ಟ್ ಮಾಡಿಸಾದ್ಮೇಲೆ ಓದಿದಾಗ ನನಗೆ ಮಾಡಿದಂಥ ಫಸ್ಟು ಸ್ಕ್ಯಾನಿಂಗಿಂದ ಹಿಡಿದು ನನಗೆ ನೈನ್ ಮಂತ್ಸ್ ನನಗೆ ಡೆಲಿವರಿ ಆಗೋ ಟೈಮಲ್ಲಿ ಮಾಡಿರುವಂಥ ಸ್ಕ್ಯಾನಿಂಗ್ವರೆಗೂ ಕೂಡ ನನ್ನ ಹತ್ರ ಇಲ್ಲಿ ರಿಪೋರ್ಟ್ ಇದೆ. ನಾನು ಇದ್ರ ತೋರಿಸ್ತಾ ಹೋಗ್ತೀನಿ ನಿಮಗೆ. ಯಾಕಂದರೆ ಇತ್ತೀಚೆಗೆ ಏನಾಗಿದೆ ಅಂತಂದರೆ, ಕೆಲವು ಜನ ಯಾವುದು ನಂಬಬೇಕು ಅಂತಲೇ ಗೊತ್ತಾಗಲ್ಲ, ಮತ್ತು ಕನ್ಫ್ಯೂಷನ್. ನಾನು ಆಗಲೇ ನಿಮ್ಗೆ ಹೇಳಿದೆ, ಕನ್ಫ್ಯೂಷನ್ ಇರ್ತಾರೆ ಯಾವುದ್ರ ಬಗ್ಗೆ. ಈ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಬೇಕಾದ್ರೂ ಕೂಡ ಮತ್ತು ಆದಮೇಲೆ ಮಗು ಆ್ಯಂಟೀರಿಯಲ್ ಇದ್ದರೆ ಮತ್ತು ಪೋಸ್ಟೀರಿಯಲ್, ನಮ್ಮ ಮಗುದು ಪೊಸಿಷನ್, ಪ್ಲಾಸೆಂಟ ಪೊಸಿಷನ್ ಏನಿದೆ ಅದು ಆ್ಯಂಟೀರಿಯರ್ ಇದ್ದರೆ ಅದು, ಮತ್ತು ಪೋಸ್ಟೀರಿಯರ್ ಪೊಸಿಷನ್ ಇದ್ದರೆ ಈ ಮಗು ಅಂತೆಲ್ಲ ಒಂದಷ್ಟು. ಮತ್ತು ಸ್ಪೆಷಲಿ ಬಿ ಪಿ ಎಮ್ ಅಂದರೆ ಮಗುದು ಹಾರ್ಟ್ ಬೀಟ್ ರೇಟ್ ಅದು ಅದ್ರದ್ದು ಒನ್ ಫಿಫ್ಟಿ ಒಳಗಡೆ ಇದ್ದರೆ ಅಥವಾ ಒನ್ ಫೋರ್ಟಿ ಒಳಗಡೆ ಇದ್ದರೆ boy baby, one seventy one eighty plus ಇದ್ದರೆ girl baby ಅಂತೆಲ್ಲ ಒಂದಷ್ಟು ಥರ ಇರುತ್ತೆ. ಅಂದರೆ ಎಲ್ಲ ಯೂಟ್ಯೂಬರ್ಸು ಅಥವಾ ಡಾಕ್ಟರ್ಸು ಅವ್ರವ್ರ ಎಕ್ಸ್ಪೀರಿಯೆನ್ಸು ಅವರು ಹೇಳಿ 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 ಅವರು ಕೂಡ ನಿಜಾನೇ ಅಂದ್ಕೊಂಡಿರ್ತಾರೆ. ಬಟ್ ಅವ್ರು ಹೇಳೋದು ಕೂಡ ತಪ್ಪಂತ ನಾನು ಹೇಳ್ತಾ ಇಲ್ಲ, ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಅವ್ರಿಗೆ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ಕೊತಾರೆ. ಬಟ್ ನಾನು ಅದ್ರ ಬಗ್ಗೆ ನನಗಾಗಿರುವಂಥದ್ದು ಮತ್ತು ಜನ್ರಲಾಗಿ ಯಾವ ಥರ ಥಿಂಕ್ ಮಾಡ್ತಾ ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಏನು ಅಂತಂದರೆ, ಯಾರೆಲ್ಲ ಕನ್ಸೀವ್ ಇದ್ದೀರಾ, ಸೊ ಇವಾಗ ಮಗು ಹೊಟ್ಟೆನಲ್ಲಿ ಯಾರಿಗೆಲ್ಲ ಇದೆ, ಸೊ ಪ್ರೆಗ್ ಪ್ರೆಗ್ನೆನ್ಸಿ ವಿಮೆನ್ ಯಾರೆಲ್ಲ ಇದ್ದೀರಾ ಅವರಿಗೆ, ಮತ್ತು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋ ಟೈಮಲ್ಲಿ ಮತ್ತು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಿದ್ದೀರಾ, ಮಗು ಬೇಕು ಅನ್ನೋ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂಥವ್ರಿಗೂ ಟಿಪ್ಸ್ಗಳೇನು ಅಂತಂದರೆ, ಕೆಲವು ಜನಕ್ಕೆ ಗೊತ್ತಿರಲ್ಲ ಯಾವ ಥರ ಅಂತಂದರೆ, ಈಗ ಪೀರಿಯಡ್ ಮಿಸ್ ಆಗಿರುತ್ತೆ ಈ ಮಂತು, ಪೀರಿಯಡ್ ಮಿಸ್ ಆಗಿ ಒಂದು ತಿಂಗಳ ಮೇಲೆ ಒಂದು ಫಿಫ್ಟೀನ್ ಡೇಸು ಅಥವಾ ಟ್ವೆಲ್ ಅಥವಾ ಟೆನ್ ಆರು ಡೇಸ್ ಆಗಿರುತ್ತೆ. ಬಟ್ ಆವಾಗಲೇ ಕನ್ಫರ್ಮೇಷನ್ ಎಲ್ರಿಗೂ ಕೂಡ ಆಗಲ್ಲ, ಕೆಲವ್ರಿಗಾಗುತ್ತೆ. ನಮ್ಮ ನಮ್ಮ ಬಾಡಿ, ನಮ್ಮ ಬ್ಲಡ್ ಪ್ರೆಷರ್ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕೆಲ್ ನನಗೆ ಒಂದು ತಿಂಗಳ ಮೇಲೆ ಹನ್ನೆರಡು ದಿನಕ್ಕೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು ನಾವು ಟೆಸ್ಟ್ ಮಾಡಿಸಿದಾಗ ಹಾಸ್ಪಿಟಲಿನಲ್ಲಿ. ಕೆಲವ್ರಿಗೆ ಆ ಥರ ಬೇಗನೆ ಬಂದ್ಬಿಡುತ್ತೆ, ಕನ್ಫರ್ಮೇಷನ್ ಆಗಿ ರಿಸಲ್ಟ್ ಬಂದ್ಬಿಡುತ್ತೆ ಕಿಟ್ಟಲ್ಲಿ. ಕೆಲವ್ರಿಗೆ ಒಂದುವರೆ ತಿಂಗಳು ಆದಮೇಲೆ ಗೊತ್ತಾಗುತ್ತೆ. ಸೊ ನಮಗೆ ನನಗೊಂದು ತಿಂಗಳ ಮೇಲೆ ಹನ್ನೆರಡು ದಿನಕ್ಕೆ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು. ನಾವು ಅಲ್ಲೇ ಟೆಸ್ಟ್ ಮಾಡಿಸಿದ್ವಿ. ಆ್ಯಕ್ಚುಲಿ ನಮ್ಮ ಮನೇಲೇ ಟೆಸ್ಟ್ ಮಾಡಿ ಡೈರೆಕ್ಟಾಗಿ ನಾವು ಹಾಸ್ಪಿಟಲಲ್ಲಿ ಚೆಕ್ ಮಾಡಿಸಿದ್ದು ನಾವು. ನನಗೆ ಪೀರಿಯಡ್ ಮಿಸ್ ಆಗಿ ನನಗೆ ನಾನು ನಿಮಗೆ ಆವಾಗಲೇ ನಾನು ಶೇರ್ ಮಾಡ್ಕೊಂಡಿನಿ ಲಾಸ್ಟ್ ವ್ಲಾಗಲ್ಲಿ, ನನ್ನ ಡೆಲಿವರಿ ನನಗೆ ಪ್ರೆಗ್ನೆನ್ಸಿ ಹೆಂಗೆ ಕನ್ಫರ್ಮ್ ಆಯಿತು ಅಂತ ನಿಮಗೆ ಹೇಳ್ಕೊಂಡಿದ್ದೀನಿ. ಅದ್ರಲ್ಲಿ ನೋಡ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ನನಗೆ ಹೆಂಗೆ ಗೊತ್ತಾಯಿತು ನನಗೆ ಪ್ರೆಗ್ನೆನ್ಸಿದು, ಅದ್ರ ಬಗ್ಗೆ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಇತ್ತೀಚೆಗೆ ಕೆಲವರು ನಾನು ನೋಡಿದ ಮಟ್ಟಿಗೆ ಕೇಳಿದ ಮಟ್ಟಿಗೆ ಕನ್ಫ್ಯೂಷನ್ ಇರ್ತಾರೆ. ಯಾವ ಥರ ಅಂತಂದರೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ ಒಂದು ತಿಂಗಳ ಮೇಲೆ, ಒಂದುವರೆ ತಿಂಗಳು ಅಂದ್ಕೊಳ್ಳಿ, ಮಿನಿಮಮ್ ಒಂದುವರೆ ತಿಂಗಳಿಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಕಿಟ್ಟಲ್ಲಿ ಬರುತ್ತೆ, ಕಿಟ್ಟಲ್ಲಿ ಪಾಸಿಟಿವ್ ಅಂತ ಬರುತ್ತೆ. ಅದು ಬಂದ ತಕ್ಷಣ ನೀವು ಹಾಸ್ಪಿಟಲಿಗೆ ಹೋದಾಗ, ಈಗ ಇವತ್ತು ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ಕನ್ಫರ್ಮ್ ಆಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ, ಇನ್ನೊಂದು ಟೂ ಡೇಸ್ ಬಿಟ್ಕೊಂಡು ನೀವು ಹಾಸ್ಪಿಟ್ಲಿಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಹೋಗ್ತೀರಾ ಅಂತ ಅಂದ್ಕೊಳ್ಳಿ. ಬಟ್ ಅಲ್ಲಿಗೆ ಹೋದಾಗ ಡಾಕ್ಟರ್ ಏನು ಹೇಳ್ತಾರೆ, ಟೆಸ್ಟ್ ಅಲ್ಲೂ ಕೂಡ ಟೆಸ್ಟ್ ಮಾಡ್ತಾರೆ. ನೀವು ಮನೇಲಿ ಎಷ್ಟೇ ನೀವು ಟೆಸ್ಟ್ ಮಾಡಿ ಅದನ್ನ ಕಿಟ್ ತಗೊಂಡು ಡಾಕ್ಟ್ರಿಗೆ ತೋರಿಸಿದ್ರು ಕೂಡ ಅಲ್ಲೂ ಕೂಡ ಟೆಸ್ಟ್ ಮಾಡಿಸೇ ಮಾಡ್ತಾರೆ. ಅವ್ರ ಮುಂದೆನೂ ಕೂಡ ಪ್ರೆಗ್ನೆನ್ಸಿ ಕಿಟ್ ಟೆಸ್ಟಿಂಗ್ ನಡಿಬೇಕು ಒಂದು. ಸೊ ಹಾಗಾಗಿ ಅಲ್ಲಿ ಟೆಸ್ಟ್ ಮಾಡಿಸಿದಾಗ ಅಲ್ಲಿ ಪಾಸಿಟಿವ್ ಬಂದರೆ ಸ್ಕ್ಯಾನಿಂಗ್ ಬರೀತಾರೆ, ಓಕೆನಾ. ಸ್ಕ್ಯಾನಿಂಗ್ ಬರೆದಾಗ ಅಲ್ಲಿ ಸ್ಕ್ಯಾನಿಂಗಲ್ಲಿ ರಿಪೋರ್ಟ್ ತಂದು ತೋರಿಸ್ಬೇಕು ನೀವು. ಸೊ ಏನು ಅವರು ಆವಾಗಲೇ ಬರೆದ್ರು ಬರೀಬೋದು, ಇಲ್ಲಾಂದರೆ one two days three days ಬಿಟ್ಟು ಸ್ಕ್ಯಾನಿಂಗ್ ಬರೆದ್ರು ಬರೀಬೋದು. ಸೊ ಯಾವಾಗ ಬರೆದ್ರು ಕೂಡ ಏನಂದರೆ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಕೂಡ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರೋದು ನಿಮಗೆ ತೋರಿಸ್ತಿರುತ್ತೆ ಅಷ್ಟೇ. ಬಟ್ ಮಗುದು heart beat B P M ಅಂತ ಹೇಳ್ತೀವಲ್ಲ, ಅದು ಬಂದಿರಲ್ಲ, ಸರಿನಾ? ಇದು ಕ್ಲಾರಿಟಿ ತಗೊಳ್ಳಿ, ಅದು ಬಂದಿರಲ್ಲ. ಬರೀ ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾತ್ರ ಅಲ್ಲೂ ಕೂಡ ಶೋ ಮಾಡ್ತಿರುತ್ತೆ, ಹಾರ್ಟ್ ಬೀಟ್ ಬಂದಿರಲ್ಲ. ಒಂದುವರೆ ತಿಂಗಳಿಗೇನೆ ಹಾರ್ಟ್ ಬೀಟ್ ಬಂದಿರಲ್ಲ. ಯಾರು ಕೂಡ ಆ ಥರ ಮೂಢನಂಬಿಕೆ ಕೆಲವ್ರಿಗೆ ಗೊತ್ತೇ ಇರಲ್ಲ, ಹಾರ್ಟ್ ಬೀಟ್ ಇಲ್ಲ ಬಂದಿಲ್ಲ ಅಂದ ತಕ್ಷಣ ಅವ್ರೆಷ್ಟು ಭಯ ಪಟ್ಕೋತಾರೆ, ಅಯ್ಯೋ ನನ್ನ ಮಗು ನನ್ನ ಮಗುದ ಬೆಳವಣಿಗೆನೇ ಸರಿ ಇಲ್ವೇನೋ, ಹಾರ್ಟ್ ಬೀಟೇ ಬಂದಿಲ್ವೇನೋ, ಪ್ರಾಬ್ಲಮ್ ಇರಬೇಕೇನೋ, ಅಬೋರ್ಷನ್ ಮಾಡಿಸ್ಕೊಬಿಡೋಣ ಅಥವಾ ಡಾಕ್ಟರ್ ಹತ್ರ ಕೇಳ್ಬಿಡೋಣ, ಅಂತ ಒಂದಷ್ಟು ಕನ್ಫ್ಯೂಷನ್ ಇರ್ತಾರೆ. ಸೊ ಓಕೆ, ನಂತರ ನಾನು ಹೇಳ್ತಾ ಇರೋದು, ಯಾರು ಕೂಡ ಅದು ಡಿಸಿಷನ್ ತೊಗೊಳಕ್ಕೆ ಹೋಗಬೇಡಿ ಇಮಿಡಿಯೇಟ್ಲಿ. ಏನಕ್ಕಂದರೆ ನನಗೂ ಕೂಡ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಅದೇ ಒಂದು ತಿಂಗಳ ಮೇಲೆ ಹನ್ನೆರಡು ದಿನ ಕನ್ಫರ್ಮ್ ಆಯಿತು. ಬಟ್ ಅವರು ಟೆಸ್ಟ್ ಬರೆದ್ರು, ನನಗೆ ಸ್ಕ್ಯಾನಿಂಗ್ ಬರೆದ್ರು. ಸ್ಕ್ಯಾನಿಂಗ್ ಬರೆದಾಗ ನಾವು ಸ್ಕ್ಯಾನ್ ಮಾಡಿಸಿದಾಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ, ಬಟ್ ಅಲ್ಲಿ ಮಗುದು ಹಾರ್ಟ್ ಬೀಟ್ ಬಂದಿರಲಿಲ್ಲ ನಂದು. ಇನ್ನು ಸ್ಕ್ಯಾನಿಂಗಲ್ಲಿ ಹಾರ್ಟ್ ಬೀಟ್ ಬಂದಿಲ್ಲ ಅಂತಂದರು. ಅದು ರಿಪೋರ್ಟ್ ತೊಗೊಬಂದು ನಾವು ಡಾಕ್ಟ್ರು ತೋರಿಸಿದಾಗ ಡಾಕ್ಟ್ರ್ ಅದನ್ನೇ ಹೇಳಿದರು, ಹಾರ್ಟ್ ಬೀಟ್ ಇನ್ನೂ ಬಂದಿಲ್ಲಪ್ಪ, ನೆಕ್ಸ್ಟ್ ವೀಕ್ ಬಿಟ್ಕೊಂಡು ಬಾ. ಈಗ ಒಂದು ತಿಂಗಳ ಮೇಲೆ ನಂಗೆ ಹನ್ನೆರಡು ದಿನ ಆಗಿತ್ತು, ನೆಕ್ಸ್ಟ್ ವೀಕ್ ಬಿಟ್ಕೊಂಡು ಬಾ ಅಂತಂದರೆ ಹತ್ತತ್ರ ಟೂ ಟೂ ಮಂತ್ಸ್ ಹತ್ತತ್ರ ಆಗ್ತಿತ್ತು. ಆಗ ಟು ಆಗೊಂದು ಟೆಸ್ಟ್ ಮಾಡ್ಸೋಣ ಅಂತ ಹೇಳಿದ್ರು. ಸೊ ಆಗೋದಾಗ ಆಗಲೂ ಕೂಡ ಬಂದಿರಲಿಲ್ಲ ಹಾರ್ಟ್ ಬೀಟು. ನಾನು ನಿಮ್ಗೆ ತೋರಿಸ್ತೀನಿ ನಿಮಗೆ ನಂದು ಡೇಟು ಯಾವಾಗ ನಾನು ಟೆಸ್ಟ್ ಮಾಡ್ಸೋಕೆ ಹೋಗಿದ್ದೆ. ಸೊ ನೆಕ್ಸ್ಟ್ ನನಗೆ ಯಾವಾಗ ಅಲ್ಲಿ ಪ್ರೆಗ್ನೆನ್ಸಿದು ನನಗೆ ಮಗುದು ಹಾರ್ಟ್ ಬೀಟಲ್ಲಿ ಕನ್ಫರ್ಮ್ ಆಯ್ತು ನಮ್ಗೆ ಹೇಳ್ತೀನಿ ನಿಮಗೆ. ನನಗೆ ಟೂ ಮಂತ್ಸ್ ಆದಮೇಲೆ ನನಗೆ ಹಾರ್ಟ್ ಬೀಟ್ ಬಂದಿದ್ದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ನಾನು ನಿಮ್ಗೆ ತೋರಿಸ್ತೀನಿ ಅದನ್ನು, ಓಕೆನಾ? ಸೊ ನನಗೂ ಕೂಡ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು ಒಂದು ತಿಂಗಳ ಮೇಲೆ ಹನ್ನೆರಡು ದಿನಕ್ಕೆ, ಅಂದರೆ ಒಂದು ವಾರ ಒಂದು ವಾರ ತಿಂಗಳು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ ಅಂದ್ಕೊಳ್ಳಿ. ಬಟ್ ಮಗುದು ಹಾರ್ಟ್ ಬೀಟು ಬರೋದು ಟೂ ಮಂತ್ಸ್ ಕಂಪ್ಲೀಟ್ ಆಗಬೇಕು, ಓಕೆನಾ? ಯಾರು ಕೂಡ ಕನ್ ಕನ್ಫರ್ಮ್ ಆದಾಗ ಡಾಕ್ಟರೇ ಹೇಳ್ತಾರೆ ಕನ್ಫರ್ಮ್ ಆಗಿದೆ ಅಂತ. ಮತ್ತು ಕನ್ಫರ್ಮ್ ಅಂತಂದರೆ ಅದಕ್ಕಿಂತ ಮುಂಚೆ ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ಪ್ರೆ ಏನು ಮಗುದು ಹಾರ್ಟ್ ಬೀಟ್ ಬಂದಿಲ್ಲ ಅಂತೇಳಿ ತುಂಬ ಜನ ಬೇಜಾರು ಮಾಡ್ಕೋತಾರೆ. ಅಷ್ಟು ಬಿಟ್ಟರೆ ಡಾಕ್ಟ್ರು ಏನು ಹೇಳ್ತಾರೆ ಅಂತಂದರೆ ಈಗಿನ ಹಾರ್ಟ್ ಬೀಟ್ ಬಂದಿಲ್ಲ, ಇನ್ನು ಟೂ ಟೂ ವೀಕ್ಸ್ ಅಥವಾ ತ್ರೀ ವೀಕ್ಸ್ ಬಿಟ್ಕೊಂಡು ಬಂದ್ರಪ್ಪ ಮತ್ತೆ ಸ್ಕ್ಯಾನಿಂಗ್ ಮಾಡೋಣ ಅಂತ ಹೇಳ್ತಾರೆ. ನೀವು ಯಾವಾಗ ಸ್ಕ್ಯಾನಿಂಗ್ ಮಾಡಿಸಿದಾಗ ಮಗುದು ಹಾರ್ಟ್ ಬೀಟ್ ಕನ್ಫರ್ಮಾಗಿ ಬಂದೇ ಬಂದಿರುತ್ತೆ. ನಾನು ಸುತ್ತಮುತ್ತ ಸರೌಂಡಿಂಗಲ್ಲಿರುವಂಥ ಫ್ರೆಂಡ್ಸ್ ಸುಮಾರು ಜನಕ್ಕೆ ಆ ಥರನೇ ಎಕ್ಸ್ಪೀರಿಯನ್ಸ್ ಆಗಿ ನನಗೂ ಕೂಡ ಹಾಗೆ ಆಗಿರೋದು. ಕನ್ಫರ್ಮ್ ಆದ ತಕ್ಷಣ ಹೋಗಿ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ರೆ ಅದೇ ಕಾರಣಕ್ಕೂ ಮಗುದು ಹಾರ್ಟ್ ಬೀಟ್ ಬಂದಿರಲ್ಲ, ಕಂಪ್ಲೀಟ್ ಆಗಬೇಕು ಟೂ ಮಂತ್ಸು. ತುಂಬ ಜನ ಏನು ಮಾಡ್ತಾರೆ, ಈ ಥರ ಕನ್ಫರ್ಮ್ ಆಗಿರುತ್ತೆ ಪ್ರೆಗ್ನೆನ್ಸಿ, ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೈತೆ, ಸೊ ಸ್ಕ್ಯಾನಿಂಗ್ ಮಾಡ್ಸೋಕೆ ಹೆಂಗೆ ಹೆಂಗಿರುತ್ತೋ ಏನೋ ತಿಳ್ಕೊಬೇಕು ಅಂತ ಅಫ್ಕೋರ್ಸ್ ನಿಮ್ಗೆ ಇರುತ್ತೆ. ಬಟ್ ಅದು ಪ್ರೆಗ್ನೆನ್ಸಿದು ಹಾರ್ಟ್ ಬೀಟ್ ಬಂದಿಲ್ಲ ಸ್ಕ್ಯಾನಿಂಗಲ್ಲಿ ಅಂತಂದಾಗ ನೀವು ಅರ್ಥ ಮಾಡ್ಕೊಳ್ಳಿ, ಟೂ ವೀಕ್ಸ್ ತ್ರೀ ವೀಕ್ಸ್ ಬಿಟ್ಕೊಂಡು ಬನ್ನಿ ಅಂತ ಡಾಕ್ಟ್ರೇ ನಿಮ್ಗೆ ಹೇಳ್ತಾರೆ. ಅಥವಾ ಸ್ಕ್ಯಾನಿಂಗ್ ಮಾಡ್ತಾರಲ್ಲ ರಿಪೋರ್ಟ್ ಅವರು, ಸೊ ಅವರು ಕೂಡ ಹೇಳ್ತಾರೆ. ಕೇಳಿದ್ರೆ ನಾವು ಕೇಳಿದ್ರೆ ಅವರೇ ಕೂಡ ಹೇಳ್ತಾರೆ. ಅದನ್ನು ನೀವು ಸ್ವಲ್ಪ ತಾಳ್ಮೆಯಿಂದ ಇದ್ದು ನೋಡಿ ಸ್ಕ್ಯಾನಿಂಗ್ ಮಾಡಿಸಿ ಆಮೇಲೆ ಹಾರ್ಟ್ ಬೀಟ್ ಬರುತ್ತೆ. ಅದಕ್ಕೂ ಮುಂಚೆ ನೀವು <clears throat> ಇನ್ನೇನೋ ಗೊಂದಲ ಮಾಡಿಕೊಂಡು ಮ ಟ್ಯಾಬ್ಲೆಟ್ಸ್ ತೊಗೊಳ್ಳೋದಾಗಿರ್ಬೋದು ಅಥವಾ ಕನ್ಫ್ಯೂಷನ್ ಆಗಿಲ್ಲರಾಗಿರ್ಬೋದು, ಬೇರೆ ಯಾರಾದ್ರು ಕೇಳ್ಬಿಟ್ಟು ಹಿಂಗೆಲ್ಲ ಆಗ್ಬಿಟ್ಟಿದೆ ಅಂತೇಳಿ ನಿಮಗೆ ನೀವೇ ನಿಮ್ಮ ದೇಹಕ್ಕೆ ಹಾನಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ಟೈಮ್ ಕೊಡಿ, ಅದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರುತ್ತೆ.
ಅದೆಲ್ಲ ಪ್ರೊಸೀಜರ್ ಎಲ್ಲ ಮುಗಿಸಿ ಮಗುದು ಹಾರ್ಟ್ ಬೀಟ್ ಬರಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಾದಮೇಲೆ ನಿಮಗೆ ಹಾರ್ಟ್ ಬೀಟ್ ಬಂದಿರುತ್ತೆ, ಅದೇ ಟೂ ಮಂತ್ಸ್ ಕಂಪ್ಲೀಟ್ ಆದಮೇಲೆ, ಓಕೆನಾ? ಅದಕ್ಕಿಂತ ಮುಂಚೆ ಯಾರೂ ಏನು ಡಿಸಿಷನ್ ತೊಗೊಳಕ್ಕಂತ ಹೋಗಬೇಡಿ. ಅರ್ಲಿ ಪ್ರೆಗ್ನೆನ್ಸಿ ಸ್ಟೇಜಲ್ಲಿ ಇರೋವಂಥವ್ರು ಮತ್ತು ಯಾರೆಲ್ಲ ಮಗುಗೆ ಪ್ಲ್ಯಾನ್ ಮಾಡ್ತಿದ್ದೀರಾ, ಸ್ವಲ್ಪ ತಾಳ್ಮೆಯಿಂದ ಇರಿ, ಓಕೆನಾ? ಸೊ ಗಾಬರಿ ಆಗೋದು ಅಥವಾ ಬೇರೆಲ್ಲ ಟಿಪ್ಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಮತ್ತೊಂದಿನ ಮಾಡ್ಕೊಳ್ಳೋ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನೊಂದು ಏನಂತಂದರೆ, ಯಾರೆಲ್ಲ ಮಾಮಿ ಮಾಮ್ಸ್ ಇದ್ದೀರಾ, ಅಂದರೆ ಪ್ರೆಗ್ನೆಂಟ್ ವುಮೆನ್ ಇದ್ದೀರಾ, ಅವರೆಲ್ಲರಿಗೂ ಒಂದಿರುತ್ತೆ ಕ್ಯೂರಿಯಾಸಿಟಿ, ಯಾವ ಮಗು ಆಗ್ಬೋದು, ಯಾವ ಮಗು ಆಗ್ಬೋದು, ನನ್ನ ಹೊಟ್ಟೆ ಒಳಗಡೆ ಯಾವ ಮಗು ಇದೆ, ಗರ್ಲ್ baby ನಾ ಬಾಯ್ baby ನಾ ಅಂತ ಒಂದಿರುತ್ತೆ. ಸೊ ಅಂಥವ್ರಿಗೆ ಏನು ಅಂತಂದರೆ, ತುಂಬ ಜನ ಹೇಳಿರ್ತಾರೆ ಅನ್ಕೋತೀನಿ, ಫ್ರೆಂಡ್ಸ್ ಅಥವಾ ಯೂಟ್ಯೂಬಲ್ಲೇ ವ್ಲಾಗರ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಟಿಪ್ಸ್ ಎಲ್ಲ ಕೊಟ್ಟಿರ್ತಾರೆ. ಅದು ತಪ್ಪು ಅಂತಾರೆ ಅಂತಲ್ಲ, ನಾನೇ ನಾನು ನಿಮಗೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನಿಮ್ಮ ಪೊಸಿಷನ್ನು, ಪ್ಲಾಸೆಂಟ ಪೊಸಿಷನ್ನು, ಆ್ಯಂಟೀರಿಯರು ಅಥವಾ ಪೋಸ್ಟೀರಿಯರು, ಮತ್ತು ಬಿ ಪಿ ಎಮ್ ಮಗುದು ಹಾರ್ಟ್ ರೇಟು ಎಷ್ಟಿದ್ರೆ girl baby boy baby ಅಂತೆಲ್ಲ ಒಂದಷ್ಟು ಜನ ಹೇಳಿರ್ತಾರಲ್ವ. ಸೊ ನನಗೆ ನಾನು ಸ್ಟಾರ್ಟಿಂಗು ನಾನು ಸ್ಟಾರ್ಟಿಂಗು ಅದೇ ಸ್ಕ್ಯಾನಿಂಗಲ್ಲಿ ಮಾಡಿಸಿದಾಗ ನನ್ನ ಸ್ಟಾರ್ಟಿಂಗ್ ನಂದು ಮಗುದು ಹಾರ್ಟ್ ಬೀಟ್ ಎಷ್ಟು ಬಂದಿತ್ತು, ಹಾರ್ಟ್ ಬೀಟ್ ರೇಟು, ಮತ್ತು ಅವಳದು ಪ್ಲಾಸೆಂಟ ಯಾವ ಪೊಸಿಷನಲ್ಲಿ ಇತ್ತು, ಮತ್ತು ನಂಗೆ baby ಯಾವ ಮೂಮೆಂಟ್ಲಿ ಆಗ್ತಿತ್ತು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಿಮಗೆ ನಮ್ಮದು ನಂದು ಸ್ಕ್ಯಾನಿಂಗ್ ರಿಪೋರ್ಟ್ದು ತೋರಿಸ್ತೀನಿ ನಿಮಗೆ. ನಾನು ಯಾವ ಡೇಟಲ್ಲಿ ನಾನು ಮಾಡಿಸಿದ್ದು, ಅದು ಯಾವ ಥರ ನನ್ನ ನನ್ಗೆ ಹುಟ್ಟಿದ್ದು ಆ್ಯಕ್ಚುಲಿ girl baby, ನನ್ನ ಮಗಳು ಹುಟ್ಟಿರೋದು ನನಗೆ. ಬಟ್ ನನಗೆ ಇದರಿಂದ ಸಿಮ್ಟಮ್ಸ್ಗಳು ಯಾವ ಥರ ಇತ್ತು ಅಂತ ಕಂಪ್ಲೀಟಾಗಿ ಚೇಂಜು. ನನ್ಗೆ ಹುಟ್ಟಿದ್ದು ಹೆಣ್ಮಗು, ಬಟ್ ಅಲ್ಲಿ ಇದ್ದಿದ್ದಂಥ ಸಿಮ್ಟಮ್ಸ್ಗಳು ಎಲ್ಲ ಗಂಡು ಮಗುದೇ ಇದ್ದಿದ್ದು. ಮೂಮೆಂಟ್ಸ್ ಆಗಿರ್ಬೋದು, ಮತ್ತು ಟಮ್ಮಿ ಸೈಜ್ ಆಗಿ ಎಲ್ಲ ಕೂಡ ಇದ್ದಿದ್ದು ಗಂಡು ಮಗುದೇ. ಅನ್ಎಕ್ಸ್ಪೆಕ್ಟೆಡ್, ನಾವು ಅಂದ್ಕೊಳ್ಳೋದೇ ಒಂದು ಆಗದೆ ಒಂದು ಅಂತ ಹೇಳ್ತಾರಲ್ಲ, ಸೊ ಆ ಥರ ನಾನು ನಿಮ್ಗೆ ತೋರಿಸ್ತೀನಿ ಒಂದು ಸೆಕೆಂಡ್. ಅದು ವಿಡಿಯೋ ನಿಮ್ಗೆ ಹಾಕಿ ನೋಡ್ತೀನಿ, ಹಾಕಿ ತೋರಿಸ್ತೀನಿ, ಅದು ನೋಡಿ ನೀವು ಯಾವ ಥರ ಎಲ್ಲ ಇದೇ ಸಿಮ್ಟಮ್ಸ್ಗಳು ವ್ಯತ್ಯಾಸ ಗಂಡು ಮಗುಗೂ ಹೆಣ್ಮಗುಗೂ ಅಂತೇಳಿ. ಸೊ ಇದೇ ನೋಡ್ತಾ ಇದ್ದೀರಾ ನನ್ನ ಒಂದು ಸ್ಕ್ಯಾನಿಂಗ್ ರಿಪೋರ್ಟು. ಸೊ ನಾನು ಮಾಡಿಸಿದ್ದು ಗ್ಲೋಬಲಲ್ಲೇ, ನಮಗೆ ನಿಯರ್ ತುಂಬ ಇಲ್ಲ ಹತ್ರ ಇರೋವಂಥ ಗ್ಲೋಬಲಲ್ಲಿ ಮಾಡಿಸ್ತಾ ಇದ್ದಿದ್ದು ನಾವು. ನಾನು ನಿಮ್ಗೆ ಹೇಳಿದ್ನಲ್ಲ, ಜಾನ್ವರಿ ನಂದು ಪೀರಿಯಡ್ಸ್ ಆಗಬೇಕಿತ್ತು, ಸೊ ನನ್ನ ಪೀರಿಯಡ್ ಮಿಸ್ ಆಗಿತ್ತು ಅಂತೇಳಿ. ಸೊ ಆ ಡೇಟ್ ಇದು ಜನವರಿ ಒಂದನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ನಂಗೆ ಮಿಸ್ ಆಗಿದ್ದು ಪೀರಿಯಡು. ಸೊ ನಾನು ಆದಾಗ ನನಗೆ ಆಗ ಸಿಕ್ಸ್ ವೀಕ್ ಸಿಕ್ಸ್ ವೀಕ್ ಅಂದರೆ ಎಷ್ಟಾಗಿರ್ಬೋದು ನೀವೇ ಕ್ಯಾಲ್ಕುಲೇಟ್ ಮಾಡಿ. ಅಂದರೆ ಒನ್ ಒನ್ ಮಂತ್ ಮೇಲೆ ಒನ್ ಒನ್ ವೀಕ್ ಅಥವಾ ಟೂ ವೀಕ್ಸ್ ಅಷ್ಟೇ ಆಗಿರೋದು. ಸೊ ಅವಾಗ ನಾನು ಮಾಡಿಸಿದಾಗ ಸ್ಕ್ಯಾನಿಂಗಲ್ಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಷ್ಟೇ ಬಿಟ್ಟರೆ, ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲೂ ಕೂಡ ಬಿ ಪಿ ಮಗುದು ಹಾರ್ಟ್ ರೇಟ್ನ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ.
ಇಲ್ಲಿ ನೋಡ್ತಾ ಇದ್ದೀರಾ ನೀವು ಇಲ್ಲಿ. ಸೊ ಎಲ್ಲೂ ಕೂಡ ನೆಕ್ಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ತೋರಿಸ್ತೀನಿ. ಇಲ್ಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರೋದು ಮಾತ್ರ ಹಾಕಿದ್ದಾರೆ ಹೊರ್ತು ನಿಮಗೆ ಮಗುದು ಹಾರ್ಟ್ ಬೀಟು ಮತ್ತು ಆ್ಯಂಟೀರಿಯರ್ ಪೋಸ್ಟೀರಿಯರ್ ಎಲ್ಲೂ ಕೂಡ ಹಾಕಿಲ್ಲ ಅವರು. ಸೊ ಓಕೆನಾ? ಇದು ನೋಡಿ, ನೆಕ್ಸ್ಟು ಸ್ಕ್ಯಾನಿಂಗ್ ಕೂಡ ಬರೆದಿದ್ದಾರೆ, ಯಾವಾಗ ಬರಬೇಕು, ಟೂ ವೀಕ್ಸ್ ಆದಮೇಲೆ ಸ್ಕ್ಯಾನಿಂಗ್ ಬನ್ನಿ ಅಂತ ಹೇಳಿದ್ದಾರೆ. ನಂಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಒಂದು ತಿಂಗಳ ಮೇಲೆ ಅದೇ ತರ್ಟೀನ್ ಡೇಸ್ ಟ್ವೆಲ್ ಡೇಸ್ಗೆ ಆಗಿತ್ತು. ಸೊ ಅದಾದಮೇಲೆ two we after two weeks ಆದಮೇಲೆ ಸ್ಕ್ಯಾನಿಂಗ್ ರಿಪೋರ್ಟ್ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದ್ದಾರೆ. ಸೊ ಆವಾಗ ನನಗೆ ಮಗುದು ಹಾರ್ಟ್ ರೇ ಹಾರ್ಟ್ ಬೀಟು ಮತ್ತು ಎಲ್ಲ ಬಂದಿತ್ತು. ಅದು ನಿಮ್ಗೆ ತೋರಿಸ್ತೀನಿ. ಇದು ಬಂದು ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ಮಾಡಿಸಿದಾಗ ಇಲ್ಲಿ ನೋಡ್ತಿರ್ಬೋದು ಸಿಕ್ಸ್ ವೀಕು. ಆವಾಗ ನನಗೆ ಮಗುದು ಹಾರ್ಟ್ ಬೀಟೇ ಬಂದಿರಲಿಲ್ಲ, ಇಲ್ಲೆಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ, ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಇವಾಗ ನೆಕ್ಸ್ಟ್ ನಾನು ತೋರಿಸೋದು ಇಲ್ಲಿರುತ್ತೆ ನೋಡಿ. ಇದು ಬಂದು ನೆಕ್ಸ್ಟು ನಾನು ಮಾಡಿಸಿದಂಥ ಸ್ಕ್ಯಾನಿಂಗ್ ರಿಪೋರ್ಟು. ಇಲ್ಲಿ ಡಿಫ್ರೆನ್ಸ್ ನೋಡ್ತಿದ್ದೀರಾ, ನಾನು ಮಾಡಿಸಿದ್ದು ಎಷ್ಟು ಎಷ್ಟೆಷ್ಟು ದಿನಕ್ಕೆ ಡಿಫ್ರೆನ್ಸ್ ಬರುತ್ತೆ ಅಂತಂದರೆ ಇಲ್ಲಿ ಇಲ್ಲಿ ಹಾಕಿದ್ದಾರೆ ನಾನು ಮಾಡಿಸಿದ ಡೇಟ್. ಅಂದರೆ ಇದು ನಂದು ಪೀರಿಯಡ್ ಮಿಸ್ ಆಗಿದ್ದ ಡೇಟು, ಇದು ಹಂಗೆ ಇರುತ್ತೆ ಒರಿಜಿನಲ್ ಡೇಟ್ ಇದು. ಇದು ಎಲ್ಲ ರಿಪೋರ್ಟಲ್ಲಿ ಇದು ಅದೇ ಥರ ಇರುತ್ತೆ. ಬಟ್ ನಾನು ಇಲ್ಲಿ ನೋಡಿ ನಾನು ಮಾಡಿಸಿದ ಡೇಟು ತ್ರೀ ಮಂತ್ಸ್ ಆದಮೇಲೆ, ಅಂದರೆ ಟೂ ಮಂತ್ಸ್ ಕಂಪ್ಲೀಟ್ ಆದಮೇಲೆ ತ್ರೀ ಮಂತ್ಸಿಗೆ ಬಿದ್ದಿತ್ತು. ಆವಾಗ ನನಗೆ ಸ್ಕ್ಯಾನ್ ಮಾಡಿದ ಡೇಟ್ ಇದು. ಆವಾಗ ಇಲ್ಲಿ ನೋಡಿ ಮಗುದು ಹಾರ್ಟ್ ಬೀಟು ಮತ್ತು ಸರ್ವಿಕಲ್ದು ಎಷ್ಟು ಸೆಂಟಿಮೀಟ್ರ್ ಓಪನ್ ಪ್ರತಿಯೊಂದು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡಿ ನಂದು ಫೀಟಲ್ ಪೊಲೀಸಿನ್, ಇಲ್ಲಿ ನೋಡಿ activity one forty one B P M ಈ ಸೀನ್. ನನ್ನ ಫಸ್ಟ್ ನಾನು ಅದೇ ಸ್ಕ್ಯಾನ್ ಮಾಡಿಸಿದಾಗ ಬಂದಂಥ heart rate one forty one B P M heart beat. ಇದೆಲ್ಲ ಬಾಯ್ baby ಸಿಮ್ಟಮ್ಸ್ಗಳು, ಓಕೆನಾ. ಗರ್ಲ್ baby ಗೆ ಒನ್ ಸೆವೆಂಟಿ ಪ್ಲಸ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಕಂಪ್ಲೀಟ್ ನಾನು ಒನ್ ಸೆವೆಂಟಿ ಮೇಲೆ ನನಗೆ ಹೋಗೇ ಇಲ್ಲ, ಇಷ್ಟೇ ಬಂದಿರೋದು one forty one B P M ಬಂದಿದ್ದು ನಂದು. ಸೊ ಇದು ಸರ್ವಿಕಲ್ ಮೆನ್ಷಲ್ಸ್ ಸೆಂಟಿಮೀಟರ್ ಮೀಟರ್ಸ್ ಇದು ಎಷ್ಟೆಲ್ಲ ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಸೆಂಟಿಮೀಟರ್ ಓಪನ್ ಆಗಿದೆ, ಕ್ಲೋಸ್ ಇದೆಯಾ, ಅದೆಲ್ಲ ಇದೆ. ಇನ್ನು ಅದಾದಮೇಲೆ ನಂದು next scanning U S scanning ಮಾಡಿಸ್ಬೇಕಿತ್ತು. So ಅದರದ್ದು ಇದ್ರದ್ದು ಇದು ಬರ್ದಿದೆ ಇದು. ನೆಕ್ಸ್ಟ್ ಇಲ್ಲಿ ಬಂದು ಇದ್ರ ಪಿಕ್ಚರ್ ನೋಡಿ, ಹಾರ್ಟ್ ಬೀಟ್ ಪಿಕ್ಚರ್ ಇಲ್ಲಿ ಪೋಲ್ ಇದೆಯಲ್ಲ, ಸೊ ಇದೆ ಇಲ್ಲಿ ಹಾರ್ಟ್ ಬೀಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ಇದು ನನ್ನ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ದು ಹಾರ್ಟ್ ರೇಟ್. ಇಲ್ಲಿ ಏನೇನೋ ಮೆನ್ಷನ್ ಮಾಡಿದ್ದಾರೆ, ಬರೆದಿದ್ದಾರೆ ಇಲ್ಲಿ.
ಸೊ ಇದು ಇದು ಫಸ್ಟ್ದು ನಂದು ಸ್ಕ್ಯಾನಿಂಗ್ ರಿಪೋರ್ಟ್ದು ಪಿಕ್ಚರ್. ಸೆಕೆಂಡ್ ಒನ್ನು ಇಲ್ಲಿದೆ ನೋಡಿ. ಸೊ ಇಲ್ಲಿ ಡೇಟ್ ನೋಡಿ, ತ್ರೀ ಮಂತ್ಸಲ್ಲಿ ಅದು ಮಾಡಿಸಿದ್ದು, ಇದು ಫೈವ್ ಮಂತ್ಸ್ದು. ಸೊ ಇದೊಂದು ಇಲ್ಲಿ ನೋಡಿ, ಅದೆಲ್ಲ ಹಾಕಿದ್ದಾರೆ ಇಲ್ಲಿ, ಎಲ್ಲ ನಾರ್ಮಲ್ ನಾರ್ಮಲ್ ಅಂತಲೇ ಇದೆ. ಇಲ್ಲಿ ಬಂದು ಸರ್ವಿಕಲ್ ಲೆಂತ್ ಇಷ್ಟಿದೆ ಅಂತೇಳಿ ಇಲ್ಲಿ ನೋಡ್ತಿರ್ಬೋದು ನೀವು. ಫಿಟಲ್ ಆ್ಯಕ್ಟಿವಿಟಿ ನೋಡಿ ಇಲ್ಲಿ ಮಗುದು ನೋಟೆಡ್ ಒನ್ ಫಿಫ್ಟಿ ಫೈವ್. ನನ್ನ ಸೆಕೆಂಡ್ ಸ್ಕ್ಯಾನಿಂಗಲ್ಲೂ ಕೂಡ ಒನ್ ಫಿಫ್ಟಿ ಫೈವ್ ಇದ್ದಿದ್ದು. ಇದು ಸ್ವಲ್ಪ ಮೇಲೋಗಿದೆ, ಲಾಸ್ಟ್ಗಿಂತ ಸ್ವಲ್ಪ ಜಾಸ್ತಿ ಇತ್ತು ಹಾರ್ಟ್ ರೇಟು. ಇಲ್ಲಿ ಪಿಕ್ಚರ್ ನೋಡಿ, ಇದು ಆ್ಯಕ್ಚುಲಿ ಬೋನ್ ಹೆಡ್ ಅನಿಸುತ್ತೆ ಇದು. ಇಲ್ಲಿ ಕಂಪ್ಲೀಟಾಗಿ ಕಾಣುತ್ತೆ ನಿಮಗೆ ಪಿಕ್ಚರ್, ಮಗು ಮಲಗಿರೋ ಪೊಸಿಷನ್ ಇಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತ. ಇದು ನಂದು ಎರಡನೇ ಸ್ಕ್ಯಾನಿಂಗ್ ರಿಪೋರ್ಟ್ದು ಪಿಕ್ಚರ್ಸ್ ನೋಡ್ತಾ ಇದ್ದೀರಾ. ಇಲ್ಲಿ ನಮ್ಗವ್ರು ತೋರಿಸ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ ಈ ಪಾರ್ಟ್ಸ್ ಇಷ್ಟು ಬಂದಿದೆ ಅಂತೆಲ್ಲ. ಇದು ನಂದು ಎರಡನೇ ಸ್ಕ್ಯಾನಿಂಗ್ ರಿಪೋರ್ಟು. ಹಾರ್ಟ್ ರೇಟ್ ನೋಡಿ ಒನ್ ಫಿಫ್ಟಿ ಫೈವ್ ಇದೆ. ಎರಡು ಸ್ಕ್ಯಾನಿಂಗ್, ಎರಡನೇ ಸಲ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡಿಸ್ದಾಗ. ಆ್ಯಂಡ್ ಇದು ಇಲ್ಲಿ ಇಲ್ಲಿ ನೋಡಿ ಒಂದು ನಿಮಿಷ, ಇದು ನೆಕ್ಸ್ಟ್ ಸ್ಕ್ಯಾನ್ ಬಂದಂದು ಅನಮಲಿ ಸ್ಕ್ಯಾನ್ ಬರೆದಿದ್ದಾರೆ, ಇಲ್ಲಿ ನೋಡ್ತಿರ್ಬೋದು ನೀವು. ನೆಕ್ಸ್ಟು ಅನಮಲಿ ಸ್ಕ್ಯಾನ್ ಮಾಡಿಸ್ಬೇಕು ಅಂತ. ಇದು ಫೈವ್ ಮಂತ್ಸ್ ವೆರಿ ಇಂಪಾರ್ಟೆಂಟು, ಇದು ಸ್ಕ್ಯಾನ್ ಮಾಡಿಸ್ಲೇಬೇಕು. ಮಗು ಬೆಳವಣಿಗೆ ಹೆಂಗಾಗಿದೆ ಅಂತ ಇದ್ರ ಮೇಲೆ ಡಿಪೆಂಡು. ಸೊ ಇದನ್ನು ಮಾಡಿಸ್ಲೇಬೇಕು ಅನಮಲಿ ಸ್ಕ್ಯಾನಿಂಗು. ಐದು ತಿಂಗಳು ಕಂಪ್ಲೀಟ್ ಆದಮೇಲೆ ಮಾಡುವಂಥ ಸ್ಕ್ಯಾನ್ ಇದು. ಇಲ್ಲಿ ಇಡೀ ಬಾಡಿನೇ ಮಗುದು ಎಲ್ಲ ಥರದ್ದು ಮಾಡ್ತಾರೆ. ಸೊ ಇಲ್ಲಿ ಫಿ ಫೈವ್ ಮಂತ್ ಕಂಪ್ಲೀಟ್ ಆಗಿ ಸಿಕ್ಸ್ ಮಂತ್ಸ್ ಬಿದ್ದಿತ್ತು. ಸೊ ನನಗೆ ಅವಾಗ ಮಾಡಿದಂಥ ಸ್ಕ್ಯಾನ್ ಇದು. ಇಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಒಂದು ನಿಮಿಷ, ಹಾರ್ಟ್ ರೇಟ್ ಎಲ್ಲಿದೆ ಅಂತ ಇದ್ದೀನಿ. I think ಇಲ್ಲಿಲ್ಲ, ಇಲ್ಲಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಸೆಂಟಿಮೀಟರ್ ಎಷ್ಟೆಲ್ಲ ಓಪನ್ ಆಗಿದೆ, ಮಗುದು ಉದ್ದ ಮತ್ತು ಅಗಲ ಅದ್ರ ಸೈಜೆಲ್ಲ ಇದೆ. ಮತ್ತು ಎಷ್ಟು ಗ್ರಾಮ್ ಇದೆ ಮಗು ಅದು ಇಲ್ಲಿ ಫೋರ್ ಸಿಕ್ಸ್ಟಿ ಫೋರ್ ಗ್ರಾಮ್ಸ್ ಇದೆ. ಆಮೇಲೆ ನೋಡಿ ಎಫ್ ಎಚ್ ಆರ್ ನಂದು ಒನ್ ಫೋರ್ಟಿ ತ್ರೀ, ನೂರ ನಲ್ವತ್ತ್ಮೂರು. ಲಾಸ್ಟ್ ಕಂಪೇರ್ ಮಾಡ್ಕೊಂಡ್ರೆ ಇವಾಗ ಕಮ್ಮಿ ಇತ್ತು ಹಾರ್ಟ್ ಬೀಟು ಮಗುದು. ಇಲ್ಲಿ ನೋಡ್ತಿದ್ರಲ್ಲ, ಇದೇ ಮಗುದು F H R B P M heart rate. ಇನ್ನು ಮಾಮೂಲಿ ನಾರ್ಮಲ್ ಮೆನ್ಷನ್ ಸರ್ವಿ ಸರ್ವಿಕ್ಸ್ ಕ್ಲೋಸ್ ಅಂತ ಬಂದಿದೆ. ಅಲ್ಲಿ ಡೇಟ್ ಕೂಡ ಅದೇನೆ.
ಅದು ಪಿಕ್ಚರ್ ತೋರಿಸಿ ನಿಮಗೆ ಒಂದು ಸೆಕೆಂಡ್. ಇಲ್ಲಿ ಕೂಡ ಒಂದು ಮೆನ್ಷನ್ ಮಾಡಿದ್ದಾರೆ, ಅಂದರೆ ಮಗುದ್ದು ಭ್ರೂಣ ಹತ್ಯೆ ಎಲ್ಲ ಮಾಡ್ಬೋದು ಅಂತ. ಇದನ್ನು ಕಂಪಲ್ಸರಿ ಹಾಕೇ ಹಾಕ್ತಾರೆ ಅನಾಮಲಿ ಸ್ಕ್ಯಾನಿಂಗಲ್ಲಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ನೋಡಿ ಮಗುದ್ದು ಹ್ಯಾಂಡ್, ಇದು ಹ್ಯಾಂಡ್ ಅಂತೆಲ್ಲ ಹಾಕಿದ್ದಾರೆ ನೋಡಿ. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಏನೇನೆಲ್ಲ ಇದೆ ಅಂತೇಳಿ. ಇಲ್ಲಿ ನೋಡಿ ಕ್ಲಿಯರಾಗಿ ಕಟ್ಟಾಗಿ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಾ ಇದೆ ಇಲ್ಲಿ ಮಗು ಹೆಂಗೆ ಮಲ್ಕೊಂಡಿದೆ ನೀರೊಳಗಡೆ ಅಂತೇಳಿ. ಸೊ ಇಲ್ಲಿ ಲಿಪ್ ಮತ್ತು ನೋಸ್ ಎರಡೂ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಇದು ಕೂಡ ಕಲ್ಲರಾಗಿ ಬಂದಿದೆ, ಅದು ವೈಟ್ ಆ್ಯಂಡ್ ಬ್ಲ್ಯಾಕ್ ಇದೆ, ಬಟ್ ಇದು ಕಲ್ಲರಾಗಿ ಬಂದಿದೆ. ಮತ್ತು ಇನ್ನೂ ಒಂದಿದೆ ಇಲ್ಲಿ, ಯಾವ ಪಾರ್ಟ್ಸ್ ಅಂತಲೇ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ, ಇಲ್ಲಿ ಅಷ್ಟು ಗೊತ್ತಾಗಲ್ಲ ಯಾವ ಪಾರ್ಟ್ಸ್ ಅಂತ. ನೋಡ್ತಾ ಇದ್ದೀರಲ್ವ ಇಲ್ಲಿ. ಸೊ ಇದು ಅನೋಮಲಿ ಸ್ಕ್ಯಾನಿಂಗ್ ವೆರಿ ಇಂಪಾರ್ಟೆಂಟ್. ನೀವು ಕೂಡ ಯಾರೆಲ್ಲ ಪ್ರೆಗ್ನೆಂಟ್ ಇದ್ದರೆ ದಯವಿಟ್ಟು ಅನೋಮಲಿ ಸ್ಕ್ಯಾನ್ನ ಮಿಸ್ ಮಾಡ್ದಲೇ ಮಾಡಿಸ್ಬೇಕಾಗುತ್ತೆ. ಅದರಲ್ಲೇ ಮಗುದ್ದು ಪ್ರತಿಯೊಂದು ಪಾರ್ಟ್ಸ್ ಕೂಡ ಬೆಳವಣಿಗೆ ಬೆಳವಣಿಗೆ ಆಗಿದೆ ಇಲ್ವಾ ಅಂತ ಕಂಪ್ಲೀಟಾಗಿ ಗೊತ್ತಾಗೋದು. ಸೊ ಅದಾದಮೇಲೆ ನೆಕ್ಸ್ಟ್ ಸ್ಕ್ಯಾನ್ ಬಂದು ನಂದು ಇದಿತ್ತು, ಇದು ನೈನ್ ಮಂತ್ ಸ್ಕ್ಯಾನ್. ಇಲ್ಲಿ ನೋಡಿ, ಇಲ್ಲಿ ಡೇಟ್ ಹಾಕಿದ್ದಾರೆ. ಸೊ ಇದು ಫೀಟಲ್ ಮೂಮೆಂಟ್ಸ್ ಪ್ರೆಸೆಂಟ್ ಕರೆಕ್ಟಾಗಿದೆ. ಇದು ಪೋಸ್ಟೀರಿಯಲ್ ಮತ್ತು ಅಪ್ಪರ್ ಸೆಗ್ಮೆಂಟ್ ಗ್ರೇಡ್ ಅಲ್ಲೇ ಕೊಟ್ಬಿಡ್ತಾರೆ. ನನಗೆ ಎಲ್ಲ ಪ್ಲಾಸೆಂಟ ಪೊಸಿಷನ್ನು ಪೋಸ್ಟೀರಿಯಲ್ ಇದ್ದರೆ ಗಂಡು ಮಗು ಗಂಡು ಮಗು ಅಂತ ಹೇಳ್ತಿರ್ತಾರೆ ಸುಮಾರು ಜನ ನೋಡಿದ ಮಟ್ಟಿಗೆ. ಆ್ಯಂಟೀರಿಯಲ್ ಇದ್ದರೆ ಹೆಣ್ಮಗು, ಪೋಸ್ಟೀರಿಯಲ್ ಇದ್ದರೆ ಈ ಥರ ಗಂಡು ಪಾಪು ಅಂತ ಹೇಳ್ತಿರ್ತಾರೆ. ಅದರಲ್ಲೂ ಗ್ರೇಡ್ ಡಬಲ್ ಡಬಲ್ ಲೈನ್ ಬಂದು not low laying ಅಂತೆಲ್ಲ ಇದೆ. ಸೊ ಇದು ಇದು ಸೆಂಟಿಮೀಟರ್ ಮಗುದ್ದು ಫೈವ್ ವೀಕಿಗೆ ಎಷ್ಟಿತ್ತು, ಸೊ ವೀಕ್ ಬೈ ವೀಕ್ ಎಷ್ಟಾಗುತ್ತೆ ಅಂತೇಳಿ. ಆ್ಯಂಡ್ ಗ್ರಾಮ್ ಎರಡು ಕೆ ಜಿ ಮುನ್ನೂರ ಮೂವತ್ತೆರಡು ಗ್ರಾಮ್ ಬಂದಿದ್ಲವಳು. ಸೊ ಇಲ್ಲಿ ಬಿ ಪಿ ಎಮ್ ನೋಡಿ one forty two one forty two last one four one four three ಇತ್ತು, ಒನ್ ಒನ್ ಒಂದು ಡಿಫ್ರೆನ್ಸ್ ಆಗಿದೆ ಅಷ್ಟೇ. ಈ ಸರಿ ಒನ್ ಫೋರ್ಟಿ ಟು ಇದೆ. ಲಾಸ್ಟ್ ನಂದು ನೇನು ಡೇಟ್ ಹತ್ತತ್ರ ಡೆಲಿವರಿ ಡೇಟ್ ಹತ್ರ ಬರ್ತಿದ್ದಂಗೂ ಕೂಡ ನನ್ನ ಮಗಳದ್ದು F H R B P M ಬಂದು ಹಾರ್ಟ್ rate one forty two ಇತ್ತು. ಇದೆಲ್ಲ ಗಂಡು ಮಕ್ಕಳು ಸಿಮ್ಟಮ್ಸೇನೆ. ಹೆಣ್ಮಕ್ಳಿಗೆ ಒನ್ ಸೆವೆಂಟಿ ಅಬೋವ್ ಇರುತ್ತೆ, ಒನ್ ಸಿಕ್ಸ್ಟಿ ಇರುತ್ತೆ, ಒನ್ ಫಿಫ್ಟಿ ಇರುತ್ತೆ. ಬಟ್ ನಂದು ಎಲ್ಲ ಒನ್ ಫಿಫ್ಟಿ ಒಳಗಡೆನೆ, ಒನ್ ಫಿಫ್ಟಿ ಒಳಗಡೆ ಇದ್ದಿದ್ದು ನಂದು F H R heart rate ಎಲ್ಲ. ಸೊ ಅದಾದಮೇಲೆ ಅದ್ರದ್ದು ಸ್ಕ್ಯಾನಿಂಗ್ದೇನಿಲ್ಲ, ರಿಪೋರ್ಟ್ ಹಾಕಿದ್ದಾರೆ. ಹ್ಞೂ ಸೊ ಇಲ್ಲೂ ಹಾಕಿದ್ದಾರೆ ಅನಿಸುತ್ತೆ. ಇಲ್ಲಿ ಇಲ್ಲಿ ನೋಡಿ ಸೆಂಟಿಮೀಟರ್ ಆನ್ ಮಾಡಿಬಿಟ್ಟು ಅಗಲ ಎಷ್ಟಿದೆ, ಉದ್ದ ಎಷ್ಟಿದೆ ಅದೆಲ್ಲ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ.
ಚೆನ್ನಾಗಿ ತೋರಿಸ್ತಾ, ನಮಗಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಮಗುನ ತೋರಿಸ್ತಾ ಇರ್ತಾರೆ. ಬಟ್ ಇಲ್ಲಿ ಅಷ್ಟೊಂದು ಕ್ಲಿಯರ್ ಕಟ್ಟಾಗಿ ಕಾಣಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ಒಂದು ಸ್ಕ್ಯಾನ್ ರಿಪೋರ್ಟ್. ಇದ್ರಲ್ಲಿ ಕೂಡ ನೋಡಿದ್ರೆ ಎಷ್ಟು ಎಷ್ಟಿತ್ತು ಮಗುದು ಹಾರ್ಟ್ ರೇಟು ಅಂತ. ಇದು ಲಾಸ್ಟು ನನ್ನ ಡೆಲಿವರಿ ಡೇಟ್ ಹತ್ರ ಬರ್ತಾ ಇದ್ದಂಗೆ ಆವಾಗ ಮಾಡಿಸೋಂಥ ಡೇಟು ಇದು. ಇದೇನಲ್ಲ, ಇದು ಇಲ್ಲಿ ನೈನ್ ಮಂತ್ಸ್ ಅದು ಕಂಪ್ಲೀಟ್ ಆಗಿ ನನಗೆ ಇನ್ನೇನು ಟೆನ್ ಮಂತ್ಸ್ ಹತ್ರ ಬರ್ತಾಯಿತ್ತು. ನೈನ್ ಮಂತ್ಸ್ ಕಂಪ್ಲೀಟ್ ಆಗಿಬಿಟ್ಟಿತ್ತು ನಂಗೆ ನನ್ನ ಮಗಳು ಹುಟ್ಟಬೇಕಾದ್ರೆ. ಸೊ ಇಲ್ಲಿ ನೋಡಿ, ನಂದು ಪ್ರೆಸೆಂಟ್ ಇದೆ ಎಷ್ಟಿದೆ ಅಂದರೆ ಒನ್ ತರ್ಟಿ ಸಿಕ್ಸ್ ಬಂದಿತ್ತು ಲಾಸ್ಟು ಲಾಸ್ಟ್ ನಂದು ಡೆಲಿವರಿ ಡೇಟ್ ಹಾಸ್ಪಿಟಲಲ್ಲಿ ಬಂದಿದ್ದು ನನಗೆ ಸ್ಕ್ಯಾನಿಂಗ್ದಿದ್ದು. ಹಾಸ್ಪಿಟಲಲ್ಲಿ ಮಾಡಿಸಿದಾಗ ಬಂದಂಥ ಮಗುದು heart rate one thirty six ಇತ್ತು. ಮತ್ತು ಮಗು ನನಗೆ ಮೂರುವರೆ ಕೆ ಜಿ ಹತ್ರ ಬಂದಿದ್ಲು. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟಿತ್ತು, ಪ್ಲಸ್ ಅವಳದು ಪಾಪುದು ವೆಯ್ಟು. ಮತ್ತು ಹಾರ್ಟ್ ರೇಟ್ ಬಂದು one thirty six, heavy down ಆಗಿಬಿಟ್ಟಿತ್ತು. ಮ ತ್ರೀ ಒನ್ ತರ್ಟಿ ಸಿಕ್ಸ್ ಇದ್ದರೆ ಗಂಡು ಮಗುನೇ ಪಕ್ಕ. One eight one thirty one thirty eight ಇದ್ದರೆ, ಒನ್ ತರ್ಟಿ ಇದ್ದರೆ ಅಷ್ಟೆಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ನಂಗೆ ಇಲ್ಲಿ ನೋಡಿ ಒನ್ ತರ್ಟಿ ಸಿಕ್ಸ್ ಇತ್ತು. ಪ್ಲಾಸೆಂಟ ಕೂಡ ಪೋಸ್ಟೀರಿಯರ್ ಇತ್ತು, ಅಪ್ಪರ್ ಸೆಗ್ಮೆಂಟ್ ಗ್ರೇಟ್ ಅಷ್ಟರಲ್ಲೇ ಇತ್ತು. ನಂದು ಕೂಡ ಚೇಂಜೇ ಆಗಿರಲಿಲ್ಲ ನಂದು. ಎಲ್ಲ ಗಂಡು ಮಗು ಗಂಡು ಮಗು ಅಂತೆಲ್ಲ ಅಂದ್ಕೊಂಡಿರ್ತಾರಲ್ವ. ಸೊ ನನಗೆ ನೋಡಿ ಗಂಡು ಮಗುಗೂ ಹೆಣ್ಮಗುಗೂ ಇರೋ ಡಿಫ್ರೆನ್ಸ್ ನೀವೇ ನೋಡ್ಬೋದು. ಸೊ ಅದು ಅದ್ರದ್ದು ಇನ್ನು ಪಿಕ್ಚರ್ಸ್ ಅದೇನೆ. ಇಲ್ಲಿ ನೋಡಿ ಲಾಸ್ಟ್ದು ಸ್ಕ್ಯಾನಿಂಗ್ ಇದ್ದು ಮಗು ನೀರು ಹೊಟ್ಟೆ ಸುತ್ತ ಎಷ್ಟಿದೆ ಅಂತ. ಇಲ್ಲಿ ನನಗೆ ಮಗುದು ಹೊಟ್ಟೆ ಸುತ್ತ ನೀರು ತುಂಬ್ಕೊಳ್ಳೋದಾಗಿರ್ಬೋದು ಅಥವಾ ಜಾಸ್ತಿ ಇರೋದಾಗಿರ್ಬೋದು ಮತ್ತು ಕರಳು ಬಳ್ಳಿ ಸುತ್ಕೊಳ್ಳೋದಾಗಿರ್ಬೋದು, ನನಗೆ ಆ ಥರ ಯಾವುದೂ ಪ್ರಾಬ್ಲಮ್ ಆಗಿರಲಿಲ್ಲ. ಸರಾಗವಾಗಿ ನಂಗೆ ಹೆರಿಗೆ ಆಯಿತು. ಬಟ್ ನಾರ್ಮಲ್ ಒಂದು ಆಗಲಿಲ್ಲ ಅಷ್ಟೇ. ನಾರ್ಮಲ್ ಏನಕ್ಕೆ ಅಂತಂದರೆ ಪಾಪು ಹೆಡ್ಡು ಸ್ವಲ್ಪ ದಪ್ಪ ಇತ್ತು, ಸೊ ಹಾಗಾಗಿ ನಾರ್ಮಲ್ ಆಗಲಿಲ್ಲ, ಸಿ ಸೆಕ್ಷನ್ ಮಾಡೋದು ಅಷ್ಟೇ. ಇದು ನಂದು ಪ್ರೆಸೆಂಟ್ ಒಂದು ಲಾಸ್ಟ್ ಡೆಲಿವರಿ ಟೈಮಲ್ಲಿ ನನಗೆ ಮಾಡಿದಂಥ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಹಾರ್ಟ್ ರೇಟ್ ನೋಡಿ ಎಷ್ಟಿದೆ ಅಂತ. ಪ್ಲಾಸೆಂಟ ಬಂದು ಅದೇ ಪೊಸಿಷನಲ್ಲಿದೆ ನಂದು, ಚೇಂಜ್ ಆಗಿಲ್ಲ. ಇನ್ನು ಇದು ಬಂದು ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ, ಸೊ ಆ ರಿಪೋರ್ಟ್ ಇದು. ಸೊ ಇಷ್ಟೇ ಗೈಸ್. ಸೊ ನೋಡಿದ್ರಲ್ವಾ ನಂದು ಏನೋ ನಂದೇನೋ ಸ್ಕ್ಯಾನಿಂಗ್ ರಿಪೋರ್ಟು ಎಲ್ಲ ಪ್ರತಿಯೊಂದು ಸ್ಕ್ಯಾನಿಂಗಲ್ಲೂ ಕೂಡ ನನ್ನ ಮಗಳದ್ದು heart rate one seventy plus ಎಲ್ಲೂ ಕೂಡ ಬಂದಿಲ್ಲ. ಎಲ್ಲ one sixty one sixty rare, one fifty one fifty five one forty three one thirty six ಅಷ್ಟೇ ಬಂದಿರೋದು. ಮತ್ತು ನಿಮ್ಮ ಪ್ಲಾಸೆಂಟ ಪೊಸಿಷನ್ ಮುಂದೆ ನಂದು ಪೋಸ್ಟೀರಿಯರ್ ಆ್ಯಂಟೀರಿಯರ್ ಅಂತ ಇಲ್ವೇ ಇರಲಿಲ್ಲ. ಸೊ ಎಲ್ಲ ಸಿಮ್ಟಮ್ಸ್ ಎಲ್ಲ ಬಂದಾಗ ಗಂಡು ಮಗು ಗಂಡು ಮಗು ಅಂತ ಅಂದ್ಕೋತಾರೆ. ಬಟ್ ಅದು ಯಾ ಅಲ್ಲಿ ಸಿಮ್ಟಮ್ಸ್ಗಳು ಅದೇ ಇದ್ರೂ ಕೂಡ ಬಟ್ ನಮ್ಮ ಹೊಟ್ಟೆಲಿರೋದು <laughs> ಯಾವುದಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹೇಳಿ? ಸಿಮ್ಟಮ್ಸ್ ಗಂಡು ಮಗುದೇ ಇದ್ದರೂ ಕೂಡ ನಮಗೆ ಕೆಲವೊಂದು ಸರಿ ಹೆಣ್ಮಕ್ಳು ಆಗೋದು ಕಾಮನು. ಸೊ ಹಂಗೇನೆ ನನಗೂ ಕೂಡ ನನ್ನ ಮಗಳು ಎಲ್ಲ ಅದೇ ಥರ ಇದ್ದರೂ ಕೂಡ ನನಗೆ girl baby ಆಯಿತು. ಬಟ್ ಎಲ್ರಿಗೂ ಒಂದೇ ಥರ ಇರುತ್ತೆ ಸಿಮ್ಟಮ್ಸ್ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರಿಗೆ ಬೇರೆ ಥರ, ನಮಗೆ ಬೇರೆ ಥರ, ಅವ್ರವ್ರ ಬಾಡಿ ಮೇಲೆ ಡಿಪೆಂಡು. ಸೊ ನನಗೆಲ್ಲ ಇದ್ರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ಎಲ್ಲ ನೋಡ್ರಿ, ನಂದೆಲ್ಲ ಬಾಯ್ baby ಸಿಮ್ಟಮ್ಸ್ ಇದ್ದಿದ್ದು. ಬಟ್ ಎಲ್ಲ ಹಂಗೆ ಹೇಳ್ತಿದ್ರು ಕೂಡ. ಮತ್ತು ಮಗು ಆಡೋದು ಪೊಸಿಷನ್ ಬಂದು ರೈಟ್ ಸೈಡೇನೆ. ಸೊ ಹಾಗಾಗಿ ಅದೇ ಆಗ್ಬೋದು ಬಾಯ್ ಬೇಬಿನೇ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನನಗೆ girl baby ಆಗಿದ್ದು ಖುಷಿ ಇದೆ. ಯಾವುದಾದ್ರೇನು ಮಗು ಮಗುನೇ, ಸೊ ನಮ್ಮ ಮಗುನೇ ಅಲ್ವಾ ಅಂತೇಳಿ. ಅಂದರೆ ನಾನು ಡಿಫ್ರೆನ್ಸ್ ಹೇಳಿದೆ ಅಷ್ಟೇ. ಪ್ಲಾಸೆಂಟ ಪೊಸಿಷನ್ನು ಹ್ಯಾಂಡ್ ಹೇಳಿದ್ರೆ ಯಾವುದು, ಪೋಸ್ಟ್ ಹೇಳಿದ್ರೆ ಯಾವುದು. ಮತ್ತು ಕೆಲವ್ರು ಅನ್ಕೋತಾರೆ ಮಗುದು heart rate one thirty, one fifty, one sixty, one forty ಇದ್ದರೆ ಗಂಡು ಮಗು ಗಂಡು ಮಗು ಅಂತ. ಬಟ್ ಅದಲ್ಲ, ಹೆಣ್ಮಕ್ಳು ಕೂಡ ಹಾರ್ಟ್ ರೇಟ್ ಅಷ್ಟೇ ಕಮ್ಮಿ ಇರುತ್ತೆ. ಅದು ನಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ ವಿಡಿಯೋ ಯಾರಿಗೆಲ್ಲ ಹೆಲ್ಪ್ಫುಲ್ ಆಗಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಪ್ರೆಗ್ನೆಂಟ್ ವುಮೆನ್ ಇದ್ದೀರಾ, ಮಾಮೀಸ್ ಇಲ್ಲ ನ್ಯೂ ಮಾಮೀಸ್ ಯಾರೆಲ್ಲ ಇದ್ದರೆ ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಎಲ್ಲ ನಾರ್ಮಲಾಗಿ ಡೆಲಿವರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ಇನ್ಫಾರ್ಮೇಟಿವ್ ವ್ಲಾಗ್ ಮೂಲಕ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.